ನಮಸ್ಕಾರ ಎಲ್ಲರಿಗೂ, ಬೆಳಗಿನ ವಂದನೆಗಳು ಹೇಳ್ತಾ ಇವತ್ತಿನ ಒಂದು ಬ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಏಕೆಂತಂದ್ರೆ ಇವತ್ತು ಸೂರ್ಯ ಬೇರೆ 6 ಗಂಟೆ ಬಂದಿದ್ದ, ನಮಗ್ ಬಂದ್ಬಿಟ್ಟು ಜಾಡ್ಸ್ ಹೋದ್ಯಾಕ ಮುಂಚೆನ ನಾವ್ ಎದ್ದು ಕುತ್ಕೊಂಡ್ಬಿಟ್ವಿ ಸ್ನೇಹಿತರೆ. ನೋಡ್ತಿದ್ರಲ್ಲ ಬೆಳಿಗ್ಗೆನ ಸೂರ್ಯ ಯಾವ ತರ ಒಂದು ಉದಯಿಸ್ತಿದಾನೆ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಬೆಳಿಗ್ಗೆ ಒಂದು 5:30 ಆಗಿತ್ತು, ಅವಾಗ ಎದ್ದೆ. ಅದಾದ್ಮೇಲೆ 6 ಗಂಟೆಗೆ ಒಳ್ಳೆ ಸೂರ್ಯ ಬೇರೆ ಉದಯಿಸಕತ್ತಿದ್ದ, ಅದನ್ನ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡಿದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಬೆಳಗ್ಗೆನೆ ಎದ್ದ ತಕ್ಷಣ ಫುಲ್ ಆಗಿ ನಮ್ಮಮ್ಮನ್ ಕರ್ಕೊಂಬ ಅಂತ ನಮ್ಮಮ್ಮ ಫೋನ್ ಮಾಡ್ತು, ಬಾರಪ್ಪ ಅಂತ ಹೇಳ್ಬಿಟ್ಟು ಪಾರ್ಕ್ ಹತ್ರ. ಅದಕ್ಕೆ ಬೆಳಗ್ಗೆನೆ ಎದ್ದು ಸೀದಾ ಹೊರಟೆ ಸ್ನೇಹಿತರೆ, ಪಾರ್ಕ್ ಹತ್ರ ಹೊರಟೋಗಿ ನೋಡಿ ಈಗ ಗಾಡಿ ತಗೊಂಡ್ ಪಾರ್ಕ್ ಹತ್ರ ಹೊರಟಿ ನಮ್ಮಮ್ಮನ್ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು.
ಹಿಟ್ಟು ಖಾಲಿ ಆಗೈತೆ, ಹಿಟ್ಟು ಹಾಕ್ಸಂಬರಮ್ಮ ಅಂತೇಳಿ ಗಿರಣಿ ಕರ್ಕೊಂಡು ಹೋಗಿದ್ ನಮ್ಮಮ್ಮ ನನ್ನ. ಅಲ್ಲಿಂದ ಬಂದ್ವಿ. ಮಧ್ಯಾಹ್ನ ಡ್ಯೂಟಿ ಬೇರೆ ಆಯ್ತು ಅಂತ ಹೇಳ್ಬಿಟ್ಟು ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ಸ್ನೇಹಿತರೆ. ನಮ್ಮಮ್ಮ ಬೇರೆ ಹಿಟ್ಟಿನ ಗಿರಣಿಗೆ ಹೋಗ್ಬರಂ ಬಾ ಅಂತ ಹೇಳ್ತು, ಅದಕ್ಕೆ ಹಿಟ್ಟಿನ ಗಿರಣಿಗೆ ಹೋಗ್ ಬಂದ್ವಿ. ಅದಾದ್ಮೇಲೆ ಅಲ್ಲಿಂದ ಪಾರ್ಕಿಗೆ ಹೋದ್ವಿ. ಪಾರ್ಕಿಂದ ಬಂದ್ಮೇಲೆ ಮತ್ತೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ಬೆಳಿಗ್ಗೆ ಎಲ್ಲ ಮುಗಿಸ್ಕೊಂಡ್ ಬಂದಾದ್ಮೇಲೆ ಸ್ನೇಹಿತರೆ ನಮ್ಮಮ್ಮ ಸೀದಾ ಕರ್ಕೊಂಡು ಹೋಗಿದ್ದೆ ನನಗೆ ಅಕ್ಕಿ ತಗೊಂಬರೋಣ ಅಂತೇಳಿ. ಒಂದು 25 ಕೆಜಿ ಅಕ್ಕಿ ತಗೊಂಡು ಮತ್ತೊಂದಿಷ್ಟು ಸಾಮಾನ್ ತಗೊಂಡು ಬಂದ್ವಿ ಸ್ನೇಹಿತರೆ. ಯಾವ ತರ ಯಾವ ಅಕ್ಕಿ ಪ್ಯಾಕೆಟ್ ಏನು ಅಂತ ಅಂತ ಬಟ್ ಮಾರ್ಕೆಟ್ ಹೋಯ್ತು, ಅದು ವಿಡಿಯೋ ಮಾಡಕ್ ಆಗ್ಲಿಲ್ಲ ಅಲ್ಲಿ ಮಾರ್ಕೆಟ್ ನಲ್ಲಿ. ಹಾಗೇನೆ ಅದು ಅಕ್ಕಿ ಪ್ಯಾಕೆಟ್ ಯಾವ್ದು ಏನಂತ ತೋರಿಸ್ತೀನಿ ಬನ್ನಿ. ಆಮೇಲೆ ಅಕ್ಕಿ ಪ್ಯಾಕೆಟ್ ಅದನ್ನೆಲ್ಲ ತಗೊಂಡ್ ಬಂದ್ವಿ ಸ್ನೇಹಿತರೆ. ಏನಾರ ಮಾಡ್ಕೊಂಡು ನಮ್ಮಮ್ಮ ನಾನು ಅಕ್ಕಿ ಪ್ಯಾಕೆಟ್ ಮತ್ ಮಸಾಲೆ ಸಾಮಾನ ಎಲ್ಲ ಸೇರ್ಸಿ ತಗೊಂಡ್ ಬಂದ್ವಿ ಸ್ನೇಹಿತರೆ. ಇವತ್ತು ಮಧ್ಯಾಹ್ನ ಕರ್ಕೊಂಡು ಹೋಗಿದ್ದೆ, ಏನಾರ ಮಾಡ್ಬೇಕಂತ ಹೇಳ್ಬಿಟ್ಟು ನಿನ್ನೆ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಕರ್ಕೊಂಡು ಹೋಗಿದ್ದೆ ಸ್ನೇಹಿತರೆ. ಬೆಳಿಗ್ಗೆನೆ ಹೋಗಿದ್ವಿ ನೋಡ್ಕೊಂಬರೋಣ ಅಂತ 10 ಗಂಟೆ ಹಂಗೆ ಹೋಗಿ ಬಂದ್ವಿ. ಅದನ್ನೆಲ್ಲ ಮುಗಿಸ್ಕೊಂಡ್ ಆದ್ಮೇಲೆ ಮತ್ತೆ
ಆಮೇಲೆ ಒಂದು ಸ್ವಲ್ಪ ಹೊತ್ತು ಪಾರ್ಕ್ನಾಗ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾರ್ಕಿಗೆ ಅಂತ ಹೋದಾಗ ಅಲ್ಲಿ ನೋಡಿದ್ರೆ ಅಲ್ಲಿ ಬನ್ನಿ ಕಾಳ ಮುಂದೆ ಒಂದು ಸ್ವಲ್ಪ ಮೆರವಣಿಗೆ ಎಲ್ಲ ನಡೀತಾ ಇತ್ತು ಸ್ನೇಹಿತರೆ. ಅದನ್ನ ನೋಡ್ಕೊಂಡು ಮತ್ತೆ ಏನು ಮಾಡೋದು ಅಂತೇಳಿ ನೋಡಿದಾಗ ಫುಲ್ ಆ್ಯಂಡ್ ಫೈನಲ್ಸು ನೀವು ನೋಡಿ ಯಾವ ಥರ ಇತ್ತು ಸೌಂಡು. ಫುಲ್ ಡ್ರಮ್ ಸೆಟ್ ಮೆರವಣಿಗೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಹೆಂಗಾರಾಗ್ಲಿ ಅಂತೇಳಿ ನಾನು ಸುಮ್ಮನೆ ಇರ್ಲಾರ್ದೇ ವಿಡಿಯೋ ಫೋನ್ ತೆಗ್ದೇ ಬಿಟ್ಟೆ. ಹೆಂಗಿದ್ರು ಫೋನ್ ತಗೊಂಡೋಗೋದ್ ಜೊತೆಗೆ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡೋಗಿದ್ದೆ ನೋಡೋಣ ಅಂತೇಳಿ. ಸೂಪರ್ ಆಗೇ ಇತ್ತು ಮೆರವಣಿಗೆ ದೇವ್ರದ್ದು. ಆಮೇಲೆ ಹೆಣ್ಮಕ್ಳೆಲ್ಲ ಹಿಡ್ಕೊಂಡು ಹೋಗ್ತಿರೋದು ನೋಡಿ ಸ್ನೇಹಿತರೆ, ಯಾವ ತರ ಒಂದು ಹೆಣ್ಮಕ್ಳು ಆಮೇಲೆ ಪೂಜೆ ಇದೆಲ್ಲ ಪುನಸ್ಕಾರಗಳು ಯಾವ ತರ ಮೆರವಣಿಗೆ ಮಾಡ್ತಿದಾರೆ ದೇವ್ರದ್ದು ಅಂತ ಹೇಳ್ಬಿಟ್ಟು ಸಖತ್ತಾಗೆ ಮಾಡಿದ್ರು ಸ್ನೇಹಿತರೆ. ಅದರಲ್ಲಿ ಸಣ್ಣ ಹುಡುಗ ಬೇರೆ ಫುಲ್ ಆಗಿ ಸಖತ್ತಾಗಿ ಕಾಣಿಸ್ತಿದ್ದ ಅದು ದೇವ್ರ ವೇಷ ಹಾಕೊಂಡು ಅದನ್ನು ವಿಡಿಯೋ ಮಾಡ್ಕೊಂಡೆ ಸ್ನೇಹಿತರೆ. ನೋಡೋಣ ಅಂತೇಳಿ ನಮಗೆ ಹೆಲ್ಪ್ ಆಗ್ಬೋದು ಅಂತೇಳಿ ನೋಡಿ ಯಾವ ತರ ಒಂದ್ ಬರ್ತಾ ಇದ್ದಾನೆ ಅಂತೇಳಿ ಅದನ್ನು ಒಂದ್ ತಕೊಂಡು ಅಲ್ಲಿಂದ ಹಿಂದ್ಗಡೆ ಬಂದ್ರೆ ಸ್ನೇಹಿತರೆ ಸಖತ್ತಾಗಿರೋ ಅಂತ ಒಂದು ದೇವ್ರದ್ದು ರಥ ಬಂತು ಸ್ನೇಹಿತರೆ.
ಕೊನೆಗೆ ದೇವ್ರದ ಹತ್ರ ರಥದ ಹತ್ರ ಬಂದೆ. ಹತ್ರನೇ ಹೋಗ್ಬೇಕಂತೇಳಿ ಸ್ವಲ್ಪ ಹತ್ರದಿಂದ ಹೋಗಿ ವಿಡಿಯೋ ಮಾಡ್ತಾ ಇದ್ದೆ ಸ್ನೇಹಿತರೆ. ನೋಡಿ ಹತ್ರ ಹೋಗ್ಬೇಕಂತೇಳಿ ಸ್ವಲ್ಪ ಇನ್ನು ಮುಂದಕ್ಕೆ ಹೋದೆ. ದೇವ್ರ ರಥ ಮುಂದಕ್ಕೆ ಬರಕ್ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ನೋಡ್ಕೊಂಡು ಮತ್ತೆ ಹಿಂದೆ ಎಲ್ಲ ನೋಡ್ಕೊಂಡು ಈ ಪಟಾಕಿ ಗಿಟಾಕಿ ಎಲ್ಲ ಹೊಡಿತಾ ಇದ್ರು ಸ್ನೇಹಿತರೆ. ಪಟಾಕಿ ಎಲ್ಲ ಸಖತ್ತಾಗಿ ಹಾರಿಸಿದ್ರು. ಅದ್ ನೋಡಾದ್ಮೇಲೆ ಹತ್ರ ಬಂತು ದೇವ್ರ ರಥ. ಅಲ್ಲೊಬ್ಬ ಹುಡುಗ ಆ ರಥದ ಕುತ್ಕೊಂಡು ನನಗ್ ಫುಲ್ ಆಗಿ ಎಕ್ಸ್ಪ್ರೆಷನ್ಸ್ ಕೊಡಕ್ ಸ್ಟಾರ್ಟ್ ಮಾಡ್ದ ಸಖತ್ತಾಗಿ. ನೋಡಿ ಯಾವ ತರ ಕೊಡ್ತಾ ಇದ್ದಾನಂತ ಹೇಳ್ಬಿಟ್ಟು ಸಖತ್ತಾಗಿ ಎಕ್ಸ್ಪ್ರೆಷನ್ಸ್ ಕೊಟ್ಟ. ಅವನಿಗೂ ಮಾತಾಡ್ಸ್ಕೊಂಡು ಅಲ್ಲಿಂದ ಹೋಗಿ ಕೈ ಮುಗ್ದು ನಾನು ನಮ್ಮಮ್ಮ ಸೀದಾ ಮನೆಗೆ ಹೊರಟ್ವಿ ಸ್ನೇಹಿತರೆ. ಯಾಕಂದ್ರೆ ಡ್ಯೂಟಿ ಬೇರೆ ಟೈಮ್ ಆಗಿತ್ತು, ಮಧ್ಯಾಹ್ನ ಡ್ಯೂಟಿ ಬೇರೆ ಹೋಗ್ಬೇಕಾಗಿತ್ತು ನಾನು. ಹಾಗಾಗಿನೇ ಮುಗಿಸ್ಕೊಂಡು ಸೀದಾ ಅಲ್ಲಿದ್ದ ಮನೆಗೆ ಹೊರಟೆ.
ಇವತ್ತು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಈವ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೊಟ್ಟಿದ್ದೆ. ನಮ್ ಮೇಡಮ್ ಬೇರೆ ಬಲೆ ಕರ್ಸಕತ್ತಿದ್ರು, ನಂದು ಒಂದ್ ಬ್ಲಾಗ್ ನ ಸೇರ್ಸು ಅಂತೇಳಿ. ಬರ್ರಿ ನೋಡ್ರಿ ನಮ್ ಮೇಡಮ್ ಯಾರು ಏನಂತ ತೋರಿಸ್ತೀನಿ. ಬರ್ರಿ ಮೇಡಮ್ ಬರ್ರಿ. ಮನೆಗೆ ಅಲ್ಲ ಈವ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾನೆ ಸ್ನೇಹಿತರೆ. ನೋಡ್ಕೊಳ್ರಿ ಫುಲ್ ಆಗಿ. ಇಲ್ಲಿಂದ ಸೀದಾ ಮನೆಗೆ ಹೋಗಿ ಏನ್ ಊಟ ಮಾಡ್ಬೇಕು ಗೊತ್ತಿಲ್ಲ, ನೋಡೋಣ ಮನೆಗೆ ಏನ್ ಮಾಡಿರ್ತಾರೆ ಏನು ಅಂತ ಹೋಗುತ್ತೆ ತೋರಿಸ್ತಾ ಇದೆ ನೋಡಿ ಸ್ನೇಹಿತರೆ.